Hi guys, welcome back my YouTube channel. ಇವತ್ತು ನಾನು ಒಂದು ಡಿಫ್ರೆಂಟ್ ರೆಸಿಪಿನ ತೋರಿಸ್ತಿದ್ದೀನಿ. ಇದನ್ನು ವಿತೌಟ್ ಬಾಯ್ಲು, ಹಾಗೆ ತುಂಬ ಹೆಲ್ದಿ, ತುಂಬ ಟೇಸ್ಟಿ, ತುಂಬ ಈಸಿ ಮಾಡೋದು. ನಾವು ಇದನ್ನು ಬೆಳಗ್ಗೆ ಟೈಮ್ ತಿನ್ನೋದ್ರಿಂದ ದಿನ ಪೂರ್ತಿ ಎನರ್ಜೆಟಿಕ್ ಆಗಿರ್ಬೋದು. ಸುಸ್ತು, ನಿಶಕ್ತಿ ಆ ಥರ ಇರೋರು ಇದನ್ನು ಯೂಸ್ ಮಾಡ್ಬೋದು. ತುಂಬ ಒಳ್ಳೆಯ ರಿಸಲ್ಟ್ ಬರುತ್ತೆ ಗೈಸ್. ಒಂದು ವಾರದಲ್ಲಿ ಒಂದು 4 ದಿನ ಬೆಳಿಗ್ಗೆ ಬೆಳಿಗ್ಗೆ ಟೈಮ್ ತಿನ್ನಿ, ತುಂಬ ಒಳ್ಳೆಯದಾಗುತ್ತೆ. ದಿನ ನೆನೆಸ್ಬಿಟ್ಟು ಒನ್ ನೈಟ್ ಬಿಟ್ಟರೆ ಇಷ್ಟು ಮೊಳಕೆ ಬಂದಿರುತ್ತೆ. ಒನ್ ಡೇ ಬಿಟ್ಟರೆ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಒಂದಿನ ಬಿಟ್ಟಿದ್ದೀನಿ ನಾನು. ಏನಿಲ್ಲ ಗೈಸ್, ತುಂಬ ಸಿಂಪಲ್ ಇದನ್ನ ಮಾಡೋದು. ಇದನ್ನ ಬೇಯಿಸೋ ಅವಶ್ಯಕತೆ ಇಲ್ಲ, ಬೇಯಿಸಬಾರ್ದು. ನಾವು ಮೊಳಕೆ ಕಟ್ಟಿರೋ ಕಾಳನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಂಡು ಇದು ತಿನ್ನೋದ್ರಿಂದ ನಮಗೆ ತುಂಬ ಎನರ್ಜಿ, ಡೈಲಿ ಬೆಳಿಗ್ಗೆ ತಿಂದರೆ ಒಂದಿನ ಪೂರ್ತಿ ಎನರ್ಜೆಟಿಕ್ ಆಗಿರ್ಬೋದು. ಅದೆಲ್ಲ ಸೇರಿಸ್ಕೊಂಡಾದ್ಮೇಲೆ ಟೊಮೆಟೊನ ಸೇರಿಸ್ಕೊತಿದ್ದೀನಿ ನಾನು. ಒಂದು ಚಿಕ್ಕ ಸೈಜ್ ಟೊಮೆಟೊನ ಸೇರಿಸ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ ಗೈಸ್, ಎರಡೂ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಇದು ತಿನ್ನೋದ್ರಿಂದ ನಮಗೆ ದಿನ ಪೂರ್ತಿ ನಾವು ಶಕ್ತಿಯಾಗಿ ಸುಸ್ತೇ ಆಗಲ್ಲ ಗೈಸ್, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಗೈಸ್, ಎರಡನ್ನೂ ಸೇರಿಸಿ ಮಿಕ್ಸ್ ಮಾಡಿಕೊಂಡು. ಇದನ್ನು ಡಯಟ್ ಮಾಡ್ತಾರಲ್ವ, ಅವರು ಬಳಸಿದ್ರೆ ತುಂಬ ಇದರಲ್ಲಿ, ಯಾಕಂದರೆ ಹೆಸರು ಕಾಳಲ್ಲಿ ಪ್ರೋಟೀನ್ ಇರುತ್ತೆ, ಮತ್ತು ಕಡಲೆಕಾಳಲ್ಲೂ ಅಷ್ಟೇ. ಮತ್ತು ಹಸಿದಾಗಿ ಹಾಕೋದ್ರಿಂದ ನಮಗೆ ಪ್ರೋಟೀನ್ ಜಾಸ್ತಿ ಸಿಗುತ್ತೆ. ಸೊ ಹಾಗಾಗಿ ಹಸಿಯಾಗಿ ಬಳಸಿ. ಮತ್ತು ಶುಂಠಿ ಹಾಕೋತಿದ್ದೀನಿ ನಾನು, ಒಂದು ಸ್ವಲ್ಪ ಸ್ವಲ್ಪ ಶುಂಠಿ ಮತ್ತು ಚಕ್ಕೆ ಪೌಡರು, ಚಕ್ಕೆ ಪೌಡರ್ನ ಹಾಕೋತಿದ್ದೀನಿ. ಚಕ್ಕೆ ಪೌಡರ್ ಹಾಕಿದ್ಮೇಲೆ ಲೆಮನ್ ಆ್ಯಡ್ ಮಾಡಬೇಕು. ಲೆಮನ್ ಆ್ಯಡ್ ಮಾಡಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಗೈಸ್. ಇಷ್ಟೇ. ನಿಂಬೆ ರಸನ ಹಾಕ್ಕೊಂಡು ಒಂದು ಅರ್ಧ ಹೋಳು ನಿಂಬೆ ರಸನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಗೈಸ್. ಪೆಪ್ಪರ್ ಕೂಡ ಆ್ಯಡ್ ಮಾಡ್ಕೋಬೋದು. ಪೆಪ್ಪರ್ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ, ಸೊ ಅದಕ್ಕೆ ನಾನು ಚಕ್ಕೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಚಕ್ಕೆ ಪೌಡರ್ನ ಚೆನ್ನಾಗಿರುತ್ತೆ. ಹಾಗೆ ದಿನ ಪೂರ್ತಿ ಎನರ್ಜೆಟಿಕ್ ಆಗಿರ್ಬೋದು. ನೀವು ಟ್ರೈ ಮಾಡಿ ಗೈಸ್, ಸಖತ್ತಾಗಿರುತ್ತೆ. ನನಗಂತೂ ತುಂಬ ಇಷ್ಟ. ನಾನು ಬೆಳಿಗ್ಗೆ ಬೆಳಿಗ್ಗೆ ನಾನು ಬ್ರೇಕ್ಫಾಸ್ಟಿಗಿದೆ. ಯಾರ್ಯಾರು ಯೋಗ ಮಾಡ್ತೀರಾ ಅವರೆಲ್ಲ ಯೋಗ ಮಾಡಿ ಆದಮೇಲೆ ಇದನ್ನು ತಿಂದರೆ ಬ್ರೇಕ್ಫಾಸ್ಟ್ ಬೇಕಾದ್ರೆ 1 ಗಂಟೆಗೆ ಮಾಡ್ಕೋಬೋದು, ನೋ ಪ್ರಾಬ್ಲಮ್. ಅದ್ರ ಜೊತೆಗೆ ಅರ್ಧ ಹೋಳು ಪಪಾಯ ತಗೊಂಡಿದ್ದೀನಿ. ಪಪಾಯ ತಿನ್ನೋದ್ರಿಂದ ನಮಗೆ ಪಪ್ಪಾಯ ತಿನ್ನೋದ್ರಿಂದ ಡೈಜೆಷನ್ ಪ್ರಾಬ್ಲಮ್ ಇದ್ದರೆ ಅದು ಸರಿ ಹೋಗುತ್ತೆ, ಜೀರ್ಣಶಕ್ತಿ ತುಂಬ ಚೆನ್ನಾಗಾಗುತ್ತೆ, ಹಾಗೆ ಸ್ಕಿನ್ ಕೂಡ ಚೆನ್ನಾಗಿರುತ್ತೆ, ಸ್ಕಿನ್ ಗ್ಲೋ ಬರುತ್ತೆ. ಹಾಗಾಗಿ ಅದ್ರ ಜೊತೆ ಪಪ್ಪಾಯನೂ ಕೂಡ ನೀವು ಬಳಸ್ಕೊಳ್ಳಿ. ಪಪ್ಪಾಯ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನಂಗೆ ಪಪ್ಪಾಯ ಟೇಸ್ಟ್ ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನು ಅದ್ರ ಜೊತೆ, ಅಂದರೆ ಇದು ಕಾಳ್ದು ಸಲಾಡ್ ಇದೆ ಅಲ್ವಾ, ಅದ್ರ ಜೊತೆ ನಾನು ಇದೆರಡನ್ನೂ ಯೂಸ್ ಮಾಡ್ತೀನಿ. ನೋಡಿ, ನನ್ನ ಬೆಳಗಿನ ಬ್ರೇಕ್ಫಾಸ್ಟ್ ಇದು. ನಿಮಗೂ ಇಷ್ಟ ಆಗಿದ್ದರೆ ಟ್ರೈ ಮಾಡಿ ಗೈಸ್. ಹಾಗೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಗೈಸ್. Please support me.